Bhairava ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಗೀರಥ ಜಯಂತಿ ಕಾರ್ಯಕ್ರಮ ಜರುಗಿತು. ಮೊದಲು ನಮ್ಮ ದೇಶ ಅನೇಕ ರಾಷ್ಟ್ರಗಳು ಸೇರಿ ಅಖಂಡ ಭಾರತವಾಗಿತ್ತು. ಆ ಕಾಲದ ಭಗೀರಥ ಪೂರ್ವಜರಾದ ಕೋಶಲ ದೇಶ ರಾಜ್ಯದ ಅಯೋಧ್ಯ ರಾಜಧಾನಿಯ ಸಗರ ಚಕ್ರವರ್ತಿಯು ರಾಜನಾಗಿದ್ದನು. ತುಂಬ ಒಳ್ಳೆಯ ಗುಣ ಹಾಗೂ ಶಕ್ತಿವಂತ ಪರಾಕ್ರಮಿ ದೊರೆ ಎಂದು ಜಗತ್ತಿಗೆ ತಿಳಿದಿದ್ದು ಅವರಿಗೆ ಮಕ್ಕಳು ಇರಲಿಲ್ಲ. ಅವರು ಭೃಗು ಪ್ರಸ್ತವನ ಅರಣ್ಯದಲ್ಲಿ ತಪಸ್ಸು ಮಾಡಿದಾಗ ಭೃಗು ಋಷಿಗಳು ಪ್ರತ್ಯಕ್ಷರಾಗಿ ಸಗರನ ಇಬ್ಬರು ಪತ್ನಿಯರಲ್ಲಿ ಮೊದಲನೇ ಪತ್ನಿ ಕೇಶಿಗೆ ಒಬ್ಬ ಮಗ ಹಾಗೂ ಎರಡನೇ ಪತ್ನಿಯಾದ ಸುಮತಿಗೆ ಅರವತ್ತು ಸಾವಿರ ಮಕ್ಕಳು ಆಗಲಿ ಎಂದು ವರ ಕೊಟ್ಟರು. ನಂತರ ಸಗರ ರಾಜನು ತಾನು ತೊಂಬತ್ತೊಂಬತ್ತು ಬಾರಿ ಅಶ್ವಮೇಧ ಯಾಗ ಮಾಡಿ ವಿಜಯಶಾಲಿಯಾಗಿ ಇನ್ನೊಂದು ಅಶ್ವಮೇಧ ಯಾಗ ಮಾಡಿದರೆ ನೂರು ಅಂದರೆ ಇಂದ್ರಲೋಕ ಗೆಲ್ಲಬಹುದು ಎಂದು ಅರವತ್ತು ಸಾವಿರ ಜನ ಮಕ್ಕಳನ್ನು ಮತ್ತು ಸೈನ್ಯವನ್ನು ಅಶ್ವ ರಕ್ಷಣೆಗೆ ಕಳಿಸಿದರು. ಆ ಅಶ್ವವು ಪಾತಾಳ ಲೋಕದ ಕಪಿಲ ಮಹರ್ಷಿಗಳ ಬಳಿ ಕಂಡ ಸೈನಿಕರು ಮತ್ತು ಸಗರನ ಮಕ್ಕಳು ಕಪಿಲ ಮುನಿಯನ್ನು ಬಂಧಿಸಲು ಸಿದ್ಧರಾದರು. ಆಗ ಕಪಿಲ ಮುನಿಯು ಮೂರನೇ ಕಣ್ಣು ತೆರೆದು ಎಲ್ಲರನ್ನೂ ಸುಟ್ಟು ಹಾಕಿದನು. ಆಗ ಮೃತಪಟ್ಟವರಿಗೆ ಸಾಮಾನ್ಯ ಜಲ ಕ್ರಿಯೆಯಿಂದ ಅವರಿಗೆ ಸದ್ಗತಿ ದೊರಕದು. ದೇವಲೋಕದ ಗಂಗೆಯನ್ನು ಇವರ ಬುದಿಯ ಮೇಲೆ ಹರಿಸಿದಾಗ ಮಾತ್ರ ಅವರಿಗೆ ಸದ್ಗತಿ ಲಭಿಸುವುದು ಎಂದು ತಿಳಿದ ಸಗರ ರಾಜನಿಗೆ ಮೊದಲ ಪತ್ನಿಯಾದ ಕೇಶಿನಿಯ ಮಗನಾದ ಅಸಮಂಜ, ಇವನ ಮಗ ಅಂಶುಮಂತನ ಮಗ ದಿಲೀಪ ಎಲ್ಲರಿಗೂ ಹಿಮಾಲಯದಲ್ಲಿ ಸಾವಿರಾರು ವರ್ಷ ತಪಸ್ಸು ಮಾಡಿದರೂ ಗಂಗೆಯನ್ನು ತರಲು ಆಗಲಿಲ್ಲ. ಇದೇ ಚಿಂತೆಯಲ್ಲಿ ಅವರು ಮರಣ ಹೊಂದಿದರು. ಕೊನೆಗೆ ಭಗೀರಥರಿಗೆ ತನ್ನ ತಾಯಿಯಿಂದ ಈ ವಿಷಯ ತಿಳಿಯಿತು. ಆಗ ಭಗೀರಥರು ಹಿಮಾಲಯದಲ್ಲಿ ಸಾವಿರಾರು ವರ್ಷ ಕಠಿಣ ತಪಸ್ಸು ಮಾಡಿ ದೇವಲೋಕದ ಗಂಗೆಯನ್ನು ಪರಶಿವನ ಮುಖಾಂತರ ಭೂಲೋಕಕ್ಕೆ ತಂದು ತನ್ನ ಪೂರ್ವಜರ ಅಂತ್ಯಕ್ರಿಯೆಯ ವಿಧಿಗಳನ್ನು ಪೂರ್ಣಗೊಳಿಸಿದರು. ಇವರ ಭಗೀರಥ ಪ್ರಯತ್ನದಿಂದ ದೇವಲೋಕ, ಭೂಲೋಕ, ಪಾತಾಳಲೋಕ ಮೂರೂ ಲೋಕದಲ್ಲಿ ಗಂಗಾ ನದಿ ನೆಲೆಸುವಂತೆ ಮಾಡುವುದಲ್ಲದೆ ಈ ನದಿಗೆ ಜಹ್ನ ಋಷಿ ಕಿವಿಯಿಂದ ಬಂದ ಕಾರಣಕ್ಕೆ ಜಾಹ್ನವಿ ಎಂದು ಹಾಗೂ ಗಂಗಾ, ಭಾಗೀರಥಿ ಎಂಬ ಮೂರು ಹೆಸರಿನಿಂದ ಕರೆಯುತ್ತಾರೆ ಎಂದು ಉಪ್ಪಾರ ಸಮಾಜದ ಮುಖಂಡರಾದ ಹಾಗೂ ಅಖಿಲ ಕರ್ನಾಟಕ ಹಿಂದುಳಿದ ಜನಾಂಗ ಗ್ರಾಮೀಣ ಮತ್ತು ನಗರ ಅಭಿವೃದ್ಧಿ ಜಾಗೃತ ಸೇವಾ ಪರಿಷತ್ ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ಉಪ್ಪಾರ್ ಹೇಳಿದರು. ನಂತರ ರಾಜ್ಯದಲ್ಲಿ ಉಪ್ಪಾರ್ ಸಮಾಜದ ಜನಗಣತಿಯನ್ನು ಏಳು ಲಕ್ಷ ಮಾಡಿರುವುದು ತಪ್ಪಾಗಿದ್ದು, ಸುಮಾರು ಎಪ್ಪತ್ತು ಲಕ್ಷದವರೆಗೆ ಉಪ್ಪಾರ್ ಜನ ಇದ್ದಾರೆ. ಆದ್ದರಿಂದ ಸರ್ಕಾರ ಜನಗಣತಿ ಸರಿಯಾಗಿ ಮಾಡಬೇಕು ಮತ್ತು ಶೇಕಡ ತೊಂಬತ್ತೊಂಬತ್ತರಷ್ಟು ಉಪ್ಪಾರ್ ಜನರು ಕಡು ಬಡವರಾಗಿದ್ದಾರೆ. ಇವರನ್ನು ಎಸ್ಸಿ ಅಥವಾ ಎಸ್ಟಿಗೆ ಸೇರಿಸಬೇಕು ಎಂದು ಕುಲಶಾಸ್ತ್ರ ಅಧ್ಯಯನದ ವರದಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟರೂ ಅದರ ಬಗ್ಗೆ ಯಾವ ಮಾಹಿತಿಯಿಲ್ಲ ಮತ್ತು ಆ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಲ್ಲ. ಇದನ್ನು ಚುನಾವಣೆ ಬಂದಾಗ ಮಾತ್ರ ಮಾತನಾಡುತ್ತಾರೆ. ಇನ್ನು ಮುಂದೆ ಹಾಗೆ ಆಗಲು ನಮ್ಮ ಸಮಾಜ ಬಿಡುವುದಿಲ್ಲ. ಹೋರಾಟಕ್ಕೆ ನಾವು ಸಿದ್ಧರಿದ್ದೇವೆ. ಆದ್ದರಿಂದ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಜನಾಂಗವನ್ನು ಎಸ್ಟಿಗೆ ಸೇರಿಸಬೇಕು ಎಂದು ಹಿಂದುಳಿದ ಪರಿಷತ್ ವತಿಯಿಂದ ತಹಶೀಲ್ದಾರ್ ಕಚೇರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಕಳಿಸಲಾಯಿತು. ಸಾಹಿತಿ ಸುರೇಶ್ ಮಲ್ನಾಡದ ಪ್ರಾಸ್ತಾವಿಕವಾಗಿ ಮಾತನಾಡಿ, ಭಗೀರಥ ಮಹರ್ಷಿಗಳು ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಸಮಾಜಕ್ಕೆ ಸೀಮಿತರಾಗಿದ್ದಾರೆ. ಗಂಗೆಯನ್ನು ಭೂಮಿಗೆ ತಂದು ಭೂಮಿಯ ದಾಹವನ್ನು ತೀರಿಸಿದವರು ಮತ್ತು ಭಗೀರಥರು ಉಪ್ಪಾರ ಜನಾಂಗದ ಕುಲದೇವರನ್ನಾಗಿ ಆರಾಧಿಸುತ್ತಾರೆ ಎಂದು ನುಡಿದರು. ತಾಲೂಕು ಅಧ್ಯಕ್ಷರಾದ ಸೋಮಣ್ಣ ಉಪ್ಪಾರ್ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಇಲಾಖೆಯಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆ ಮಾಡುತ್ತಿಲ್ಲ. ಅಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ಸಮಾಜದ ಮುಖಂಡರಾದ ಹನುಮಂತಪ್ಪ, ಕರಿಬಸಪ್ಪ ಉಪ್ಪಾರರವರು ಮಾತನಾಡಿ, ನಮ್ಮ ಸಮಾಜ ಹಿಂದೆ ಉಳಿಯುವುದಕ್ಕೆ ಕಾರಣ ನಮ್ಮ ಸಮಾಜದ ಕೆಲ ಮುಖಂಡರು ಸರ್ಕಾರದ ಮುಂದೆ ನಮ್ಮ ಸಮಾಜದ ಜನರ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ. ಇದರಿಂದ ಸರ್ಕಾರ ನಮ್ಮನ್ನು ಕಡೆಗಣಿಸುತ್ತಿದೆ ಎಂದು ಹೇಳಿದರು. ಜಿಲ್ಲಾಧ್ಯಕ್ಷರಾದ ಜೈಕುಮಾರ್ ಉಪ್ಪಾರ್, ಪಟ್ಟಣದ ಅಧ್ಯಕ್ಷರಾದ ರಾಜಪ್ಪ ಉಪ್ಪಾರ್, ಹುಚ್ಚು ಹನುಮಂತಪ್ಪ ಕೋಡದ, ಉಪತಹಶೀಲ್ದಾರ ಗಣೇಶ್ ಕಟ್ಟಿಮನಿ, ರಾಜು ಪೂಜಾರ ಹಾಗೂ ಸಿಬ್ಬಂದಿ ವರ್ಗ ಮತ್ತು ಉಪ್ಪಾರ್ ಸಮಾಜದ ಮುಖಂಡರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಜಾತಿ ಗಣತಿ ಮರು ಆಗಬೇಕು ಅಂತ ಬೇಡ್ಕೊತೀನಿ. ಮತ್ತು ನಮ್ಮ ಉಪ್ಪಾರ ಸಮಾಜದಲ್ಲಿ ಉಪ್ಪಾರ ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲ ಆಗೋ ಥರ ಏನಾದರೂ ಮಾಡಬೇಕು. ಅವರಿಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೆ ಕಾಲೇಜ್ ಆಗಿರ್ಬೋದು, ಎಲ್ಲದು ಬರೀ.
ಮುಖ್ಯಮಂತ್ರಿ ಬರಲಿ, ಯಾವುದೇ ಕೇಂದ್ರ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಬರಲಿ, ನಮ್ಮ ಉಪ್ಪಾರ ಜನಾಂಗವನ್ನು ನಿರ್ಲಕ್ಷ್ಯತನ ತೋರಿಸ್ತಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇರೋದ್ರಿಂದ, ನಮ್ಮಲ್ಲಿನ ಒಗ್ಗಟ್ಟಿನ ಪ್ರಭಾವ ಇರೋದ್ರಿಂದ ಆರ್ಥಿಕವಾಗಿ ಈ ತಕ್ಷಣ ಕೂಡಲೇ ಇಮಿಡಿಯೇಟಾಗಿ ಕುಲಶಾಸ್ತ್ರ ಅಧ್ಯಯನವನ್ನು ಜಾರಿಗೊಳಿಸ್ಬೇಕು, ನಮಗೆ ಎಷ್ಟೇ ಸಮಾಂತರಗೊಳಿಸ್ಬೇಕು. ಕೂಡಲೇ ಇದ್ದಲ್ಲಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ಮುನ್ನೆಚ್ಚರಿಕೆ ಈ ತ- ಮನವಿ ಮುಖಾಂತರ ಮುನ್ನೆಚ್ಚರಿಕೆ ಗಂಟೆನ ಬಾರಿಸ್ತಾ ಇದ್ದಾವೆ. ಇನ್ನು ಇಷ್ಟು ಹೇಳಿ ಮೊನ್ನೆ ಮುಖ್ಯಮಂತ್ರಿಗಳಿಗೆ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇನೆ. ತಮ್ಮ ನಮ್ಮ ಉಪ್ಪಾರ ಜನಾಂಗದವರನ್ನ ಮನವಿಯನ್ನು ಸ್ವೀಕರಿಸಿ ಎಸ್ ಟಿ ಸಮಾಂತರಗೊಳಿಸ್ಬೇಕು. ನಮ್ಮ ಉಪ್ಪಾರ ಜನವನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಚುನಾವಣೆ ಬಂದಾಗ ಮಾತ್ರ ಉಪ್ಪಾರ ಜನಾಂಗದ ಓಟ್ ಅಷ್ಟೇ ಬೇಕು, ಆದರೆ ಚುನಾವಣೆ ಮುಗಿದ ತಕ್ಷಣ ಅವ್ರ ಓಟೇ ಬೇಡ ಅನ್ನೋ ಒಟ್ಟಕ್ಕೆ ನಮ್ಮ ಸಮಾಜದ ಪರಿಸ್ಥಿತಿ ಆ, ಈಗಾಗಿದೆ. ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ನಮ್ಮ ಕುಲಶಾಸ್ತ್ರನ ನಮ್ಮ ಸಮಾಜಕ್ಕೆ ಎಸ್ ಟಿ ಸಮಾಂತರಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡಿಕೊಳ್ತೇನೆ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಉಪ್ಪಾರ ಜನಾಂಗಕ್ಕೆ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಅನ್ನು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಈ ರಾಜ್ಯ ಸರ್ಕಾರದವರು ಸಿದ್ದರಾಮಯ್ಯನವರು ನಮ್ಮ ಉಪ್ಪಾರ ಜನಾಂಗಕ್ಕೆ ಭಾಳಷ್ಟು ಅನ್ಯಾಯ ಮಾಡಿದ್ದಾರೆ. ಈ ಜಾತಿ ಗಣತಿಯಲ್ಲಿ ಸುಮಾರು ಏ ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದರೂ ಏಳು ಲಕ್ಷ ಅಂತ ಹೇಳಿ ವರದಿ ಕಳಿಸಿದ್ದಾರೆ. ಅದೇ ರೀತಿ ಈಗ ಏಳೆಂಟು ವರ್ಷದಿಂದ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಅಧ್ಯಯನದಲ್ಲಿ ನಾವು ಎಸ್ ಸಿ ಎಸ್ ಟಿಕ್ಕಿಂತನೂ ಇನ್ನೂ ಕೀಳು ವರ್ಗದಲ್ಲಿದ್ದೇವೆ. ನಾವು ನೈಂಟಿ ನೈನ್ ಪರ್ಸೆಂಟ್ ಜನ ಕೂಲಿ ಕಾರ್ಮಿಕರಿದ್ದು ದೇವ್ರ ಚಾಕ್ರಿ, ಮಶಾಣಕ್ಕೆ ಚಾಕ್ರಿ ಇಂಥವೆಲ್ಲ ಮಾಡ್ಕೊತ ಅತಿ ಕೀಳು ಇದರಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ ನಮ್ಮ ಉಪಾರ್ಜನೆ. ಆದರೂ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಜನರಿಗೆ ಭಾಳಷ್ಟು ಅನ್ಯಾಯ ಮಾಡ್ತಾಯಿದ್ದಾರೆ. ಅವರು ಏಳು ಲಕ್ಷ ಕೊಟ್ಟಿರೋದ್ರಿಂದ ನಮ್ಮ ಉಪಾರ್ಜಂಗಕ್ಕೆ ಜನಾಂಗಕ್ಕೆ ಸರಿಯಾದ ಉದ್ಯೋಗ ಬರೋಂಗಿಲ್ಲ, ಸರ್ಕಾರ ಸಬ್ಸಿಡಿ ಯಾವುದು ಸಿಗಂಗಿಲ್ಲ, ಮಕ್ಕಳಿಗೆ ಒಳ್ಳೆಯ ಸ್ಕಾಲರ್ಶಿಪ್ ಸಿಗಂಗಿಲ್ಲ, ಉನ್ನತ ವಿದ್ಯಾಭ್ಯಾಸಕ್ಕೂ ಶಿಕ್ಷಣಕ್ಕೂ ಸೀಟುಗಳು ಸಿಗಲ್ಲ. ಹೀಗೆ ಭಾಳಷ್ಟು ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ನಮ್ಮ ರಟ್ಟೀಹಳ್ಳಿ ಉಪ ತಹಸೀಲ್ದಾರಾದ ಜಿ ಟಿ ಕಟ್ಟಿಮನಿ ಸರ್ ಮುಖಾಂತರ ಸಿದ್ದರಾಮಯ್ಯನವ್ರಿಗೂ ಮತ್ತು ರಾಜ್ಯಪಾಲರಿಗೂ, ಕಾನೂನು ಮಂತ್ರಿಗಳಿಗೂ, ಉಪ ಮನ್ ಮುಖ್ಯಮಂತ್ರಿಗಳಿಗೂ ಹಾಗೂ ನಮ್ಮ ಒ ಬಿ ಸಿ ಮಂತ್ರಿ ಸಚಿವರಿಗೂ ಎಲ್ಲರಿಗೂ ನಮ್ಮ ಉಪ್ಪಾರ ಸಮಾಜ ನಾವು ಏನು ಮನವಿ ಕೊಡ್ತಾ ಇದ್ದೇವೆ ಅಂದರೆ, ಜಾತಿ ಗಣತಿನ ಮರು ಆ, ಜಾತಿ ಗಣತಿ ಮಾಡಿ ನಮಗೆ ಸರಿಯಾದ ವರದಿ ಕೊಡಬೇಕು. ಕುಲಶಾಸ್ತ್ರೀಯ ಅಧ್ಯಯನ ವರದಿ ಆದರೂ ಇವರು ಚೇರ್ ಬಿಡಲಿ, ಅವ್ರದ್ದು ಚೇರ್ ಅಡಿಯಲ್ಲಿ ನಮ್ಮ ಅಧ್ಯಯನದ ವರದಿನ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಇನ್ನೂ ಕೊಡ್ತಾ ಇಲ್ಲ. ಇವರು ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದರೆ, ಆತ ಅಂತ ಹೇಳಿದರೆ ನಮ್ಮ ಜನನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೇಳಿ ಇವರಲ್ಲಿ ಭಾಳ ತಾರತಮ್ಯ ಇದೆ. ಈ ಕುಲಶಾಸ್ತ್ರ ಅಧ್ಯಯನ ಯಾವಾಗ ತೊಗೊತಾರಪ್ಪ ಅಂದರೆ ಇಲೆಕ್ಷನ್ ಬಂದ ತೊಗೊತಾರೆ, ಉಪ್ಪಾರ ಜನರು ಓಟ್ ಬೇಕು ಅಂತೇಳಿ. ನಮ್ಮವ್ರ ಮುಖಂಡರಾಯಿತು, ಗುರುಗಳಾಯಿತು, ಇದ್ರ ಬಗ್ಗೆ ಸೂಕ್ತ ಒಂದು ನಿರ್ಧಾರ ತಗೊಂಡು ನಮಗೆ ಉಪ್ಪಾರ ಜನಾಂಗಕ್ಕೆ ರಾಜ್ಯಾದ್ಯಂತ ನ್ಯಾಯ ದೊರಕಿಸಿಕೊಳ್ಳಿಲ್ಲ ಅಂತ ಹೇಳಿದರೆ, ಈಗಿಂದ ಇನ್ನು ಮುಂದೆ ಯುವ ಪೀಳಿಗೆ ಉಪ್ಪಾರ ಜನಾಂಗದ್ದು ಪ್ರತಿ ಗ್ರಾಮ ಘಟಕದಿಂದ ರಾಜ್ಯ ಘಟಕದವರೆಗೂ ಉಗ್ರ ಹೋರಾಟ ಮಾಡಲಾಗಿದೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆಲ್ಲ, ಬಿ ಜೆ ಪಿ ಇರೋದು, ಜೆ ಡಿ ಎಸ್ ಇರೋದು, ಎಲ್ಲ ಸರ್ಕಾರ ಎಲ್ಲ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ಹೇಳಲು ಬಯಸುತ್ತೇನೆ, ರಾಜಕಾರಣಿಗಳಿಗೆ ಉಪ್ಪಾರ ಜನರನ್ನು ಯಾವಾಗಲೂ ವಿರುದ್ಧ ಹಾಕಬಾರ್ದು. ವಿರುದ್ಧ ಹಾಕ್ಯಂದರೆ ನಾವು ಕಠೋರವಾಗಿ ಭಾರಿ ಕೆಟ್ಟದಾಗಿ ಹೋರಾಟಕ್ಕೆ ನಿಲ್ಲಬೇಕಾಗತ್ತೆ ಅಂತ ಹೇಳಿ, ಅದಕ್ಕಾಗಿ ಪ್ರಪ್ರಥಮ ನಾವು ಶಾಂತಿಯುತವಾಗಿ ನಾವು ಭಗೀರಥ ವಂಶದವರು ಶಾಂತಿ ಶಾಂತಿಯುತವಾಗಿ ಈಗ ಮನವಿ ಕೊಡ್ತಾ ಇದ್ದೇವೆ. ಹಾಗಾಗಿ ಸ್ಪಂದನೆ ಮಾಡಿ ಸರ್ಕಾರದವರು ಆದಷ್ಟು ಬೇಗ ನಮ್ಮ ಸರ್ ಜನ ಜಾತಿ ಗಣತಿಯನ್ನು ಸ್ ನೀಟಾಗಿ ಮಾಡಬೇಕು. ಮತ್ತು ಅದೇ ರೀತಿ ನಮ್ಮ ಕುಲಶಾಸ್ತ್ರ ಅಧ್ಯಯನ ವರದಿ ಹೇಗೆ ಕೊಟ್ಟಿದ್ದಾರಲ್ಲ, ನಮ್ಗೆ ಅತಿ ಬಡವರಿದೆ ಅಂತೇಳಿ ಅದನ್ನು ತಾವು ಆ, ಅನುಮೋದನೆ ಮಾಡಿಕೊಂಡು ಕೇಂದ್ರ ಸರ್ಕಾರಕ್ಕೂ ಕಳಿಸ್ಬೇಕಂತ ಹೇಳಿ ನಾವು ಮನವಿಯನ್ನು.